ಸ್ತನ ಕ್ಯಾನ್ಸರ್ ಜಾಗೃತಿ ಜಾಥಾ. ಸ್ತನ ಕ್ಯಾನ್ಸರ್ ಕುರಿತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಟ್ರಸ್ಟ್ ಇನ್ ಆಸ್ಪತ್ರೆ ವತಿಯಿಂದ ಕ್ಷೇತ್ರದ ಹೊರಮಾವಿನಲ್ಲಿ ಆಯೋಜಿಸಿದ್ದ 5 ಮತ್ತು 10 ಕಿಲೋಮೀಟರ್ ವಾಕ್ಥಾನ್ಗೆ ಶಾಸಕ ಬಿಎ ಬಸವರಾಜು ಹಾಗೂ ಬಿಬಿಎಂಪಿ ವಿಶೇಷ ಆಯುಕ್ತ ವಿಕಾಸ್ ಸಲರ್ಕರ್ ಅವರು ಚಾಲನೆ ನೀಡಿದರು. ವಾಕ್ಥಾನ್ಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಬಿಎ ಬಸವರಾಜ್ ಅವರು, ಟ್ರಸ್ಟ್ ಆಸ್ಪತ್ರೆ ವತಿಯಿಂದ ಮಾಡುತ್ತಿರುವ ಅರಿವು ಮೂಡಿಸುವ ಕಾರ್ಯ ಶ್ಲಾಘನೀಯ. ಮಹಿಳೆಯರ ಆರೋಗ್ಯ ಕಾಪಾಡಿಕೊಳ್ಳಲು ಎಚ್ಚರಿಕೆ ವಹಿಸುವಂತೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಹೊರಮಾವು ವೆಂಕಿ, ಬಿಬಿಎಂಪಿ ವಿಶೇಷ ಆಯುಕ್ತ ವಿಕಾಸ್ ಸಲರ್ಕರ್, ಟ್ರಸ್ಟ್ ಇನ್ ಆಸ್ಪತ್ರೆಯ ವ್ಯವಸ್ಥಾಪಕ Doctor KH Basavaraj Hiremath, Doctor BS Shankar, Doctor Shivakumar ಉಪಸ್ಥಿತರಿದ್ದರು.
ಇವತ್ತು ಟ್ರಸ್ಟಿನ ವತಿಯಿಂದ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸ್ತನ ಅರ್ಬುದ, ಅಂದರೆ ಸ್ತನ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮನ್ನು ನಾವು ಮ್ಯಾರಥಾನ್ ಮುಖಾಂತರವಾಗಿ ಮೊದಲನೇ ವರ್ಷದಿಂದ ಸ್ಟಾರ್ಟ್ ಮಾಡಿ ಇವತ್ತು ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೆಚ್ಚಿನ ಪ್ರೋತ್ಸಾಹ ಮತ್ತು ಹೆಚ್ಚಿನತಕ್ಕಂಥ ಪಾರ್ಟಿಸಿಪೆಂಟ್ಸು ದಿನೇ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ. ಅದರಿಂದ ಎಲ್ಲರಿಗೂ ಇದರ ಬಗ್ಗೆ ಅವೇರ್ನೆಸ್ ಬರ್ತದೆ. ಹಾಗಾಗಿ ಅದಕ್ಕಾಗಿ ಪ್ಲಸ್ ನಮಗೆ ಸ್ಥಳೀಯ ನಾಯಕರು ಮತ್ತು ನಮ್ಮ ಶಾಸಕರಾದಂಥ ಬಿ.ಎ. ಬಸವರಾಜ್ ಅವರು ಮತ್ತು ನಮ್ಮ ಬಿಬಿಎಂಪಿಯ ವಿಶೇಷ ಆಯುಕ್ತ ಆಗಿರ್ತಕ್ಕಂಥ ವಿಕಾಸ್ ಸರ್ ಮತ್ತು ನಮ್ಮ ಬಿಬಿಎಂಪಿಯ ಚೀಫ್ ಇಂಜಿನಿಯರ್ ಆಗಿರ್ತಕ್ಕಂಥ ಬಸವರಾಜ್ ಕಬಾಡೆ ಅವರು, ಅದರ ಜೊತೆಗೆ ನಮ್ಮ ಎಲ್ಲ ಸಿಬ್ಬಂದಿಗಳು, ನಮ್ಮ ಸಹ ಉದ್ಯೋಗಿಗಳು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಮತ್ತು ಇದನ್ನು ಸಕ್ಸಸ್ ಆಗಿ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಇವತ್ತು ಇದರಲ್ಲಿ ಇವೆಂಟಲ್ಲಿ ಎಷ್ಟು ಜನ ಭಾಗವಹಿಸಿದ್ರು?
ಈ ಒಂದು ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೆಂಟ್ಸ್ ಆಗಿ 1200ರಿಂದ 1500 ಜನ ಇದರಲ್ಲಿ ಭಾಗವಹಿಸಿದ್ರು ಅಂತಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಪ್ರತಿ ವರ್ಷವೂ ಸಹ ದಿನ ದಿನನೇ ಹೆಚ್ಚಿಗೆ ಆಗ್ತಾನೆ ಹೋಗ್ತಾ ಇದೆ ಅಂತಕ್ಕಂಥ ಹೇಳಲಿಕ್ಕೆ ಸಹ ಇಷ್ಟಪಡ್ತಾ ಇದ್ದೀನಿ.
ಆಸ್ಪತ್ರೆ ವತಿಯಿಂದ ಇದು ಮ್ಯಾರಥಾನ್ ಒಂದೇನಾ ಅಥವಾ ಈ ಬೇರೆ ಸಾಮಾಜಿಕ ಆರೋಗ್ಯ ಶಿಬಿರಗಳು ಅಥವಾ
ನಾವು ಪ್ರತಿ ವರ್ಷದಂತೆ ಅನೇಕ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಆರ್ಥೋಪೆಡಿಕ್ ಆಯಿತು, ಜನರಲ್ ಸರ್ಜರಿ ಆಯಿತು, ಆಮೇಲೆ ಮತ್ತು ಕ್ಯಾನ್ಸರ್ ಸರ್ಜರೀಸ್ ಆಯಿತು, ಆಮೇಲೆ ನಾವು ಜನರಲ್ ಮೆಡಿಷನ್ನು ಎಲ್ಲ ಡಿಪಾರ್ಟ್ಮೆಂಟ್ ವತಿಗಳನ್ನು ನಾವು ಕ್ಯಾಂಪ್ಗಳನ್ನು ಮಾಡ್ತಾ ಇರ್ತೀವಿ. ಇದರ ಸದುಪಯೋಗನ ಪಡ್ಕೋಬೇಕು ಅಂತೇಳಿ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇವತ್ತು ನಮಗೆ ಮುಖ್ಯವಾಗಿ ವಿಶೇಷವಾಗಿ ನಮ್ಮ ಸಂಚಾರಿ ಮತ್ತು ನಮ್ಮ ಈ ಸಿವಿಲ್ ಪೊಲೀಸ್ ಕೂಡ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್ ಹೇಳಿದ್ದಾರೆ 10K 5K ಅಂತ ಹೇಳಿ.
ಪ್ರತಿ ವರ್ಷ ಕೂಡ ಈ ಮ್ಯಾರಥಾನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ನಿಜ ಕೂಡ ಭಾಳ ಒಳ್ಳೆಯದು. ಯಾಕಂದರೆ ಇವತ್ತು ಆರೋಗ್ಯದ ದೃಷ್ಟಿಯಿಂದ ಇವತ್ತು ಹೆಣ್ಮಕ್ಳು ವಿಶೇಷವಾಗಿ ಸ್ತನ ಕ್ಯಾನ್ಸರ್ ಬರ್ತಕ್ಕಂಥ ಇವರಿಗೆ ಈ ಓಟ ಭಾಳ ಭಾಳ ಒಂದು ಆರೋಗ್ಯಕರ. ಹಾಗಾಗಿ ಇಂಥ ಒಂದು ಇದು ಆಗಬೇಕು. ಆ ನಿಟ್ಟಿನಲ್ಲಿ ಟ್ರಸ್ಟಿನ ಹಾಸ್ಪಿಟ್ಲೇ ಈ ಕಾರ್ಯಕ್ರಮನ ಆಯೋಜನೆ ಮಾಡಿ ನಮ್ಮನ್ನು ಮತ್ತು ಬೆಂಗಳೂರು ಮಹಾನಗರ ಪಾಲಿಕೆಯ ಮುಖ್ಯ ಸ್ಪೆಷಲ್ ಕಮಿಷನರು ಮತ್ತು ಚೀಫ್ ಇಂಜಿನಿಯರ್ಸು ಇವೆಲ್ಲ ನಮ್ಮ ಮುಖಂಡರುಗಳು ನಾವೆಲ್ಲ ಬಂದು ಇದನ್ನು ಇನಾಗ್ರೇಟ್ ಮಾಡಿದ್ದೀವಿ. ಎಲ್ರಿಗೂ ಕೂಡ ಶುಭವನ್ನು ಕೋರಿದ್ದೇವೆ. ನಿಜ ಕೂಡ ಇಂಥ ಒಂದು ಕಾರ್ಯಕ್ರಮಗಳು ಆಗುವಂಥದ್ದು ಭಾಳ ಅವಶ್ಯಕ. ಅದನ್ನು ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಧನ್ಯವಾದಗಳು.